ನಗರಸಭೆ ಪೌರಕಾರ್ಮಿಕರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಯಿತು. ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಚಿತ್ರದುರ್ಗ ಜಿಲ್ಲಾ ಪೌರಕಾರ್ಮಿಕರ ಸಂಘ ಇವರ ವತಿಯಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ರಾಜ್ಯದಲ್ಲಿರುವ ಎಲ್ಲ ಮಹಾನಗರ ಪಾಲಿಕೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ಮೇ 27ರಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಹಮ್ಮಿಕೊಂಡಿದ್ದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪೌರ ವೃಂದದ ನೌಕರರ ಪ್ರಮುಖ ಬೇಡಿಕೆಗಳಾದ ಪೌರ ನೌಕರರನ್ನು ಸರ್ಕಾರಿ ನೌಕರರೆಂದು ಘೋಷಿಸಬೇಕು ಮತ್ತು ಕೆಜಿಐಡಿ, ಜಿಪಿಎಸ್, ಜ್ಯೋತಿ ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರಿಗೆ ಸಿಗುವ ಸೌಲಭ್ಯಗಳನ್ನು ಪೌರ ನೌಕರರಿಗೂ ಜಾರಿ ಮಾಡುವುದು ಮತ್ತು ಸುಮಾರು 25ರಿಂದ 30 ವರ್ಷಗಳಿಂದ ಹೊರಗುತ್ತಿಗೆ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ವಾಹನ ಚಾಲಕರು, ನೀರು ಸರಬರಾಜು ಸಿಬ್ಬಂದಿಗಳು, ಲೋಡರ್, ಗುತ್ತಿಗೆ ಲೆಕ್ಕಿಗರು, ಕ್ಲೀನರ್, ಪೌರಕಾರ್ಮಿಕರು, ಸೂಪರ್ವೈಸರ್, ಕಂಪ್ಯೂಟರ್ ಆಪರೇಟರ್ಗಳು, ಜೂನಿಯರ್ ಪ್ರೋಗ್ರಾಮರ್, ಇನ್ನಿತರೆ ಗುತ್ತಿಗೆ ಹೊರಗುತ್ತಿಗೆ ಮೂಲಕ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ನೇರ ಪಾವತಿ ವೇತನ ಮಾಡಬೇಕು ಮತ್ತು ಕಾಯಂ ಮಾಡಬೇಕೆಂದು ಆಗ್ರಹಿಸಿದ್ದು, ಬೇಡಿಕೆ ಈಡೇರಿಸದೇ ಇರುವುದರಿಂದ ನಗರ ಸ್ಥಳೀಯ ಸಂಸ್ಥೆಗಳ ದೈನಂದಿನ ಕಚೇರಿ ಕೆಲಸಗಳನ್ನು ಮತ್ತು ಸ್ವಚ್ಛತಾ ಕೆಲಸವನ್ನು, ನೀರು ಸರಬರಾಜು ಮತ್ತು ಬೀದಿ ದೀಪ ನಿರ್ವಹಣೆಯನ್ನು ಸ್ಥಗಿತಗೊಳಿಸಿ ಮೇ 27ರಿಂದ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ.
ನಿಮಗೆಲ್ಲರಿಗೂ ಮತ್ತು ಸರ್ಕಾರ ಗಮನಕ್ಕೆ ತರುವಂತ ಒಂದು ವಿಷಯ ಏನಂದ್ರೆ, ಮತ್ತು ಬೆಳಿಗ್ಗೆ ಏನು ಪೌರಸೇವೆ ನೌಕರರು ಅವ್ರ ಕೆಲಸ ಮಾಡ್ತಾ ಇರ್ತಾರೆ. ಆದ್ರೆ ಬಹಳ ಈ ಸಮಸ್ಯೆನ ನಾವು ಸರ್ಕಾರ ಗಮನಕ್ಕೆ ಊಟ ಮಾಡಿ ಈ ರಸ್ತೆ ಕೂತ್ಕೊಳ್ಳೋ ಅಗತ್ಯ ಇರಲ್ಲ ಬಂಧುಗಳೇ. ಅವರ ಮನುಷ್ಯತ್ವ, ಮಾನವೀಯತೆ ಏನಾದ್ರು ಇದ್ರೆ ಬೇರೆ ಬೇರೆ ಇಲಾಖೆಯಲ್ಲಿ ಇಲ್ಲಿಯವರೆಗೆ ಯಾವುದು ನೌಕರರು ಕರೆದೇ ಇಲ್ಲ, ಕೊಟ್ಟೇ ಇಲ್ಲ. ಪೌರ ಕಾರ್ಮಿಕರು ಮತ್ತು ಪೌರ ಸರ್ಕಾರ ಕಾರ್ಮಿಕರು ಸೇರ್ಕೊಂಡು ಅದು ರಸ್ತೆ ಇದೆಯಲ್ಲ, ಆ ರಸ್ತೆಯನ್ನು ಸ್ವಚ್ಛಗೊಳಿಸ ಬಿಟ್ಬಿಡ್ತಾರೆ. ಅವನ ಕಾರ್ ಬಂದ್ಬಿಟ್ಟು ಕಾರ್ ಮುಖಾಂತರ ಹೋಗ್ತಾರೆ. ಇಷ್ಟು ಬಿಟ್ಟರೆ ಇನ್ನೇನು ಆಗೋದಿಲ್ಲ ಅಂತದ್ದು. ಅದಕ್ಕೆ ಬಂಧುಗಳೇ, ಆಗಸ್ಟ್ 15ರೊಳಗೆ, ಆಗಸ್ಟ್ 15ನೇ ತಾರೀಕು ಏನಾದ್ರು ಸ್ವತಂತ್ರ ದಿನಾಚರಣೆ ದಿನ, ಒಂದು ನಿಮಿಷ, ಸ್ವತಂತ್ರ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳು ಗಮನ ಹಾಕಿ ದಯಮಾಡಿ ಈ ಒಂದು ಸಂಘಟನೆಯ ಪೌರ
ಪೌರ ಕಾರ್ಮಿಕರ ಸಂಘ ಚಿತ್ರದುರ್ಗ ಸಿ ರೇಣುಕಮ್ಮ ಈ ಮನವಿಯನ್ನು ADC ಸಾಹೇಬರು ಬಂದಿದ್ದಾರೆ, ಅವರ ಗಮನಕ್ಕೆ ತಂದು ಇದನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದಾರೆ.
ಮೇಡಮ್, ನೀವು ಬನ್ನಿ, ಹತ್ರ ಬನ್ನಿ. ಬರ್ರಿ. ಮೇಡಮ್, ಹತ್ರ ಬರ್ರಿ.
ಬಾರಮ್ಮ, ನೀನು ಬಾರಮ್ಮ, ಇಲ್ಲಿ ಬನ್ನಿ, ನೀವ್ಯಾರು?